ನಟ ದರ್ಶನ್ ಬಳ್ಳಾರಿ ಜೈಲಿಗೆ ಸೇರಿದ್ದೇ ಸೇರಿದ್ದು, ಏಳೇಳು ಜನ್ಮದ ನರಕ ಅನುಭವಿಸ್ತಿದ್ದಾರೆ. ಸರ್ಜಿಕಲ್ ಚೇರ್ಗಾಗಿ ಕಾಡಿ ಬೇಡ್ತಿರೋ ದಾಸ ಕೊನೆಗೂ ಜೈಲಾಧಿಕಾರಿಗಳ ಕೈಗೆ ಹೆಲ್ತ್ ರಿಪೋರ್ಟ್ ಕೊಟ್ಟಿದ್ದಾರೆ. ಇದ್ರ ಮಧ್ಯೆ ಈಗ ಚಾರ್ಜ್ ಶೀಟ್ ಸಂಕಷ್ಟ ಶುರುವಾಗಿದೆ.
ನೋಡಿ, ಬ್ಯಾಗ್ ತಗೊಂಡು ಅವರೇ ದರ್ಶನ್ ಬ್ಯಾಗ್
ಅದೇನೂ ಗೊತ್ತಿಲ್ಲ, ನಟ ದರ್ಶನ್ಗೆ ಟೈಮ್ ಸರಿ ಇಲ್ವೋ ಅಥವಾ ಅವರ ಸುತ್ತಮುತ್ತ ಇರುವಂತವರೇ ಸರಿ ಇಲ್ವೋ ಒಂದು ಗೊತ್ತಾಗ್ತಾ ಇಲ್ಲ. ಹೋಗಿ ಬಂದು ದರ್ಶನ್ ಸರಿಯಾಗೆ ತಗ್ಲಾಕೊಳ್ತಿದ್ದಾರೆ. ಪವಿತ್ರ ಮಾತು ಕೇಳಿ ಬೆಂಗಳೂರು ಜೈಲು ಸೇರಿದ್ದಂತ ದರ್ಶನ್ ರೌಡಿ ನಾಗನ ಜೊತೆ ಸೇರಿ ಬಳ್ಳಾರಿ ಜೈಲು ಪಾಲಾಗಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಲ್ಲಿದ್ರೂ ಕೂಡ ರಾಜಾತಿಥ್ಯ ಸಿಗ್ತಾ ಇತ್ತು, ಕಳ್ಳ ದಾರಿಯಲ್ಲಿ ಬಿರಿಯಾನಿ ಬರ್ತಾ ಇತ್ತು. ಆದ್ರೆ ಇವತ್ತು ಪರಿಸ್ಥಿತಿ ಹೇಗಾಗಿದೆ ನೋಡಿ. ಮನೆಯೂಟಕ್ಕೆ ಇಷ್ಟು ದಿನ ಕಾಡಿ ಬೇಡ್ತಾ ಇದ್ದಂಥವ್ರು ಈಗ ಊಟ ಅಂದ್ರೆ ಕನ್ಸಲ್ಲೂ ಬೆಚ್ಚಿ ಬೀಳ್ತಿದ್ದಾರೆ. ಯಾಕಂದ್ರೆ ಬಳ್ಳಾರಿ ಜೈಲು ಅನ್ನುವಂಥದ್ದು ನರಕದಂತೆ ಭಾಸವಾಗ್ತಾ ಇದೆ. ಟಾಯ್ಲೆಟ್ಗೆ ಹೋಗೋದಕ್ಕಾಗದೆ ಗೋಳಾಡ್ತಾ ಇರುವಂತ ದರ್ಶನ್ ವೈದ್ಯಾಧಿಕಾರಿಗಳ ರಿಪೋರ್ಟ್ ತರಿಸ್ಕೊಂಡಿದ್ದಾರೆ. ಸಂಬಂಧಿಕರ ಮೂಲಕ ತಮ್ಮ ಮೂಲ ಸಮಸ್ಯೆಯ ವರದಿಯನ್ನ ಜೈಲಾಧಿಕಾರಿಗಳ ಕೈಗಿಡಿಸಿದ್ದಾರೆ.
ನೋಡಿ, ಬ್ಯಾಗ್ ತಗೊಂಡು ಅವರೇ ದರ್ಶನ್ ಬ್ಯಾಗ್
ಪತ್ನಿ ಬಂದು ಹೋದ್ಮೇಲೆ ದಾಸ ಕೊಂಚ ನಿರಾಳ.
ನೋಡಿ.
ಸರ್ಜಿಕಲ್ ಚೇರ್ ಸಿಕ್ಕರೆ ಇಳಿಯಲಿದೆ ಹೊಟ್ಟೆ ಭಾರ. ದರ್ಶನ್ಗೆ ಸ್ಪೈನಲ್ ಕಾರ್ಡ್ ಸಮಸ್ಯೆ ಇರೋದು ಇಂದು ನಿನ್ನೆಯದಲ್ಲ ಬಿಡಿ. ಬಳ್ಳಾರಿ ಜೈಲಿಗೆ ಬರುವಾಗಲೂ ಕೂಡ ಕೈಗೆ ಬಟ್ಟೆಯನ್ನ ಸುತ್ತಿಕೊಂಡೇ ಬಂದಿದ್ರು. ಎಷ್ಟು ದಿನ ಮೊಣಕೈ ನೋವು ಕಾಡ್ತಾ ಇತ್ತು, ಈಗ ಸೊಂಟದ ನೋವು ಸಹ ಜೀವ ಹಿಂಡೋದಕ್ಕೆ ಶುರುವಾಗಿದೆ. ಸ್ವಾಮಿಯ ಮೈಮೂಳೆ ಮುರಿದವ್ರಿಗೀಗ ಕರ್ಮ ರಿಟರ್ನ್ಸ್ ಆಗ್ತಾ ಇದೆ. ಹೀಗಾಗಿಯೇ ಸರ್ಜಿಕಲ್ ಚೇರ್ಗೆ ದರ್ಶನ್ ಮನವಿಯನ್ನ ಮಾಡಿದ್ರು. ಆದ್ರೆ ವೈದ್ಯರು ರಿಪೋರ್ಟ್ ಕೊಡೋವರೆಗೂ ಕೂಡ ನಾವೇನು ಕೊಡಲ್ಲ ಅಂತ ಪೊಲೀಸರು ಕಡ್ಡಿ ಮುರಿದಂತೆ ಹೇಳಿದ್ರು. ಹೀಗಾಗಿನೇ ಸುಶಾಂತ್ ನಾಯ್ಡು ಅನ್ನೋರಿಂದ ಜೈಲು ಅಧೀಕ್ಷಕಿ ಲತಾಗೆ ಹೆಲ್ತ್ ರಿಪೋರ್ಟ್ ಅನ್ನ ಕೊಡಿಸಿದ್ದಾರೆ. ಹೀಗಾಗಿ ಈ ವರದಿ ಆಧರಿಸಿ ಜೈಲು ವೈದ್ಯಾಧಿಕಾರಿಗಳು ತಪಾಸಣೆಯನ್ನು ನಡೆಸಿದ್ದಾರೆ. ವಿಜಯಲಕ್ಷ್ಮಿ ಬಂದು ಹೋದ್ಮೇಲೆ ದರ್ಶನ್ ಸ್ವಲ್ಪ ನಿರಾಳರಾಗಿದ್ದಾರಂತೆ. ಮೊದಲೆರಡು ದಿನ ನಿದ್ದೆಯನ್ನೇ ಮಾಡದಂತ ದರ್ಶನ್ ಪತ್ನಿ ಧೈರ್ಯ ಹೇಳಿ ಹೋದ್ಮೇಲೆ ಕಣ್ತುಂಬ ನಿದ್ದೆ ಮಾಡಿದ್ದಾರೆ. ಆದ್ರೆ ದೈಹಿಕವಾಗಿ ದಿನೇ ದಿನೇ ಕುಗ್ಗೋದಕ್ಕೆ ಶುರುವಾಗಿದ್ದಾರೆ. ದರ್ಶನ್ ಜೈಲು ಸೇರಿ ಎರಡೂವರೆ ತಿಂಗಳು ಆಗ್ತಾ ಬಂತು. ಅಲ್ಲಿಂದ ಇಲ್ಲಿಯವರೆಗೂ ಹತ್ತರಿಂದ ಹದಿನೈದು ಕೆಜಿ ತೂಕ ಇಳಿದಿದ್ದಾರೆ ಅಂತಾನೆ ಹೇಳಲಾಗ್ತಾ ಇದೆ.
ಬಳ್ಳಾರಿಯಲ್ಲಿ ಮನೆ ಮಾಡ್ತಾರಾ ವಿಜಯಲಕ್ಷ್ಮಿ?
ನೋಡಿ.
ದರ್ಶನ್ ಬೆಂಗಳೂರಿನಲ್ಲಿದ್ದಾಗ ಪ್ರತಿ ಸೋಮವಾರ ಮಿಸ್ ಮಾಡದೆ ವಿಜಯಲಕ್ಷ್ಮಿ ಭೇಟಿಯನ್ನು ಮಾಡ್ತಾ ಇದ್ರು. ಗಂಡ ಮಾನಸಿಕವಾಗಿ ಕುಗ್ಗಿದಾಗ್ಲೆಲ್ಲ ಧೈರ್ಯ ಹೇಳಿ ಬರ್ತಾ ಇದ್ರು. ಆದ್ರೆ ಬಳ್ಳಾರಿ ಜೈಲಿಗೆ ಹೋದ್ಮೇಲೆ ಬೆಂಗಳೂರಿಂದ ಬಳ್ಳಾರಿಗೆ ಓಡಾಡುವಂಥದ್ದು ದೊಡ್ಡ ಸವಾಲಾಗಿದೆ. ಹೀಗಾಗಿ ಬಳ್ಳಾರಿಯಲ್ಲೇ ವಿಜಯಲಕ್ಷ್ಮಿ ಮನೆ ಮಾಡ್ತಾರೆ ಅನ್ನುವಂಥ ಸುದ್ದಿ ಸಹ ಹರಿದಾಡ್ತಾ ಇದೆ. ಯಾಕಂದ್ರೆ ಬಳ್ಳಾರಿಯಲ್ಲಿ ಮನೆ ಮಾಡಿದ್ರೆ ವಾರಕ್ಕೆ ಎರಡು ಬಾರಿ ಮೀಟ್ ಮಾಡ್ಬೋದು, ಜೊತೆಗೆ ಇರೋದಕ್ಕೆ ಆಗದಿದ್ರೂ ಹತ್ತಿರವಾದ್ರೂ ಇರ್ಬೋದು ಅನ್ನುವಂಥ ಲೆಕ್ಕಾಚಾರದಲ್ಲಿ ಮನೆ ಮಾಡಲಿದ್ದಾರೆ ಅನ್ನುವಂಥ ಮಾತಿದೆ. ದರ್ಶನ್ಗೆ ರಾಜಾತಿಥ್ಯ, ಸಿಡಿದೆದ್ರು ಬೇರೆ ಕೈದಿಗಳು. ದರ್ಶನ್ಗೆ ಜೈಲಲ್ಲಿ ರಾಜಾತಿಥ್ಯ ನೀಡಿದ ಸುದ್ದಿ ವೈರಲ್ ಆಗಿದ್ದೇ ಆಗಿತ್ತು. ಇತರೆ ಕೈದಿಗಳು ಸಹ ಫುಲ್ ರೆಬಲ್ ಆಗಿದ್ದಾರಂತೆ. ಹಿಂಡಲಗಾ ಜೈಲಿನಲ್ಲಿ ಹಲವಾರು ಕೈದಿಗಳು ಉಪವಾಸವನ್ನು ಮಾಡ್ತಾ ಇದ್ದಾರಂತೆ. ನಮಗೂ ಬೀಡಿ, ಸಿಗರೇಟು, ತಂಬಾಕನ್ನ ಕೊಡಿ, ಇಲ್ದಿದ್ರೆ ನಾವು ಊಟವನ್ನೇ ಮಾಡಲ್ಲ ಅಂತ ಹಠವನ್ನ ಹಿಡಿದಿದ್ದಾರಂತೆ. ಇದು ಜೈಲಾಧಿಕಾರಿಗಳಿಗೆ ದೊಡ್ಡ ತಲೆನೋವಾಗಿದೆ. ಸೆಪ್ಟೆಂಬರ್ ಎರಡರ ಬದಲಿಗೆ ಸೆಪ್ಟೆಂಬರ್ ಐದಕ್ಕೆ ಡೆವಿಲ್ ಚಾರ್ಜ್ ಶೀಟ್. ಎಲ್ಲ ಅಂದುಕೊಂಡಂತೆ ಆಗಿದ್ರೆ ಸೆಪ್ಟೆಂಬರ್ ಎರಡರಂದೇ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕಾಗಿತ್ತು. ಆದರೆ ಹೈದರಾಬಾದ್ ಎಫ್ಎಸ್ಎಲ್ನಿಂದ ಇನ್ನೊಂದಿಷ್ಟು ವರದಿಗಳು ಬರೋದು ಬಾಕಿ ಇವೆ. ಹೀಗಾಗಿ ರೇಣುಕಾಸ್ವಾಮಿ ಕೊಲೆ ಕೇಸ್ನ ಚಾರ್ಜ್ ಶೀಟ್ ಸಲ್ಲಿಕೆ ಸೆಪ್ಟೆಂಬರ್ ಐದಕ್ಕೆ ಶಿಫ್ಟ್ ಆಗಿದೆ. ಒಟ್ನಲ್ಲಿ ಮಾಡಿದ್ದುಣ್ಣೋ ಮಹಾರಾಯ ಅನ್ನುವಂತ ಹಾಗೆ ದರ್ಶನ್ ತಾವು ಮಾಡಿದ ತಪ್ಪಿಗೆ ತಕ್ಕ ಶಿಕ್ಷೆ ಅನುಭವಿಸ್ತಾ ಇದ್ದಾರೆ. Basavaraj Haranahalli, news eighteen, Ballari.
ಜೈಲಲ್ಲಿ ರವರವ ನರಕ ನೋಡ್ತಿರೋ ನಟ ದರ್ಶನ್ ಪೆನ್ನು ಪೇಪರ್ ಹಿಡ್ಕೊಂಡು ಕೂತಿದ್ದಾರಂತೆ. ಸೆರೆಮನೆಯಲ್ಲಿ ಅನಾಥವಾಗಿರೋ ಕಾಟೇರ ಜೈಲು ವಾಸದ ಆತ್ಮಕಥೆಯನ್ನ ಬರೀತಿದ್ದಾರಂತೆ. ತಮ್ಮ ಕಥೆಗೆ ತಾವೇ ಡೈರೆಕ್ಟರ್ ಕ್ಯಾಪ್ ತೊಡಲಿದ್ದಾರೆ ಅನ್ನೋ ಗುಲ್ಲೆದ್ದಿದೆ.
ಒಂದ್ಸಲಿ ಮನುಷ್ಯನಾಗ್ಬಿಟ್ಟಿವಿ ಸರ್, ಮುಂದಿನ ಜನ್ಮದಲ್ಲಿ ಇದೀವೋ ಇಲ್ವೋ ಗೊತ್ತಿಲ್ಲ, ನಾಳೆ ಇದೀವೋ ಇಲ್ವೋ ಗೊತ್ತಿಲ್ಲ. ಇದ್ದಷ್ಟು ದಿನ ಅದನ್ನ ಎಂಜಾಯ್ ಮಾಡಿ. ಯಾಕೆ ಕೊರ್ಕೊಂಡು ಅಯ್ಯಯ್ಯೋ ಯಪ್ಪಪ್ಪ ಅನ್ಕೊಂಡು ಯಾಕೆ ಇರ್ತೀರಿ? ಎಂಜಾಯ್ ಲೈಫ್ ಯಾರು.
ನಾಳೆ ಇರ್ತೀವೋ ಇಲ್ವೋ ಗೊತ್ತಿಲ್ಲ, ಇದ್ದಷ್ಟು ದಿನ ಲೈಫ್ ಎಂಜಾಯ್ ಮಾಡ್ಬೇಕು. ಇದು ಒಂದು ಕಾಲದಲ್ಲಿ ದರ್ಶನ್ ಆಡಿದ ಮಾತು. ಆದ್ರಿವತ್ತು ದರ್ಶನ್ ಆಡಿದ ಈ ಮಾತಿಗೂ ದರ್ಶನ್ ಇರೋ ಪರಿಸ್ಥಿತಿಗೂ ಒಂದಕ್ಕೊಂದು ಹೋಲಿಕೆಯೇ ಆಗ್ತಿಲ್ಲ. ಕೊರಗೋದು ಬಿಟ್ಟು ಖುಷಿ ಖುಷಿಯಾಗಿ ಇರ್ಬೇಕು ಅಂದವರ ಬದುಕಲ್ಲೇ ರೌರವ ನರಕ ಸೃಷ್ಟಿಯಾಗಿದೆ. ತಮ್ಮ ಕೈಯಾರೆ ಮಾಡ್ಕೊಂಡ ತಪ್ಪಿಗೆ ಪಶ್ಚಾತ್ತಾಪ ಅನುಭವಿಸ್ತಿದ್ದಾರೆ. ಹೀಗಾಗಿಯೇ ಜೈಲಿನ ಕುರಿತು ಆತ್ಮಕಥೆ ಬರೆಯೋದಕ್ಕೆ ಮುಂದಾಗಿದ್ದಾರೆ. ಪಶ್ಚಾತ್ತಾಪದ ಬಾಣಲೆಯಲ್ಲಿ ಬೆಂದು ಹೋಗ್ತಾ ಇರೋ ದರ್ಶನ್ ಸೆಂಟ್ರಲ್ ಜೈಲಲ್ಲಿ ಕೂತು ಕಥೆ ಬರೀತಿದ್ದಾರಂತೆ.
ಸೆಂಟ್ರಲ್ ಜೈಲಲ್ಲಿ ರೆಡಿ ಆಗ್ತಿದೆ ಡೆವಿಲ್ ಆತ್ಮಕಥೆ. ಆಟೋಬಯೋಗ್ರಫಿ ಬರೀತಾರಂತೆ, ಸಿನಿಮಾ ಮಾಡ್ತಾರಂತೆ. ದರ್ಶನ್ ಜೈಲು ಸೇರಿ ಎರಡೂವರೆ ತಿಂಗಳಾಯ್ತು. ಸ್ವಾಮಿ ಸಾವಿನ ಸುಳಿಗೆ ಸಿಲುಕಿರೋ ದರ್ಶನ್ ಅಕ್ಷರಶಃ ನರಕ ನೋಡ್ತಿದ್ದಾರೆ. ಸ್ವಾಮಿ ಕೊಲೆ ಮಾಡಿದ್ದಾರೋ ಇಲ್ವೋ ಅನ್ನೋದು ಕೋರ್ಟ್ನಲ್ಲಿ ತೀರ್ಮಾನ ಆಗುತ್ತೆ. ಆದ್ರೆ ಆರೋಪದ ಸುಳಿಯಲ್ಲಿ ಸಿಕ್ಕ ದರ್ಶನ್ ಕಂಬಿ ಹಿಂದಿನ ಕಗ್ಗತ್ತಲ ರಾತ್ರಿಯಲ್ಲಿ ಕಣ್ಣೀರು ಹಾಕ್ತಿದ್ದಾರೆ. ಹೀಗಾಗಿಯೇ ತಮ್ಮ ಜೈಲುವಾಸದ ಆತ್ಮಕಥನ ಬರೆಯೋದಕ್ಕೆ ಮುಂದಾಗಿದ್ದಾರಂತೆ. ಸ್ವಾಮಿ ವಿಷಯದಲ್ಲಿ ಆಗಿದ್ದೇನು, ದರ್ಶನ್ರ ಪಾತ್ರವೇನು, ಏನೆಲ್ಲ ಅನುಭವಿಸಿದ್ರು, ಜೈಲಿನ ಸೆರೆವಾಸ ಹೇಗಿರುತ್ತೆ, ದರ್ಶನ್ ಜೊತೆಗಿದ್ದವರೇ ಹಿತಶತ್ರುಗಳಾಗಿದ್ ಹೇಗೆ, ಹೀಗೆ ಹತ್ತಾರು ವಿಷಯಗಳನ್ನ ಅಕ್ಷರಶಃ ರೂಪಕ್ಕಿಳಿಸ್ತಿದ್ದಾರಂತೆ. ಮೊದಲೇ ಕಗ್ಗತ್ತಲ ಕೋಣೆ, ಕಷ್ಟ ಹೇಳ್ಕೊಳ್ಳೋದಕ್ಕೂ ಯಾರಿಲ್ಲ, ತನ್ನೋರು ಅನ್ನೋರ ಸುಳಿವೇ ಇಲ್ಲ. ಹೀಗಾಗಿ ಒಬ್ಬಂಟಿ ದಾಸನಾಗಿರೋ ದರ್ಶನ್ ಆಟೋಬಯೋಗ್ರಫಿ ಬರಿತಾ ಕಾಲ ಕಳೀತಿದ್ದಾರಂತೆ. ಜೈಲಲ್ಲಿ ಕೂತಲ್ಲೇ ಕೂರ್ಬೇಕು, ನಾಲ್ಕು ಗೋಡೆ ಬಿಟ್ರೆ ಯಾರೊಬ್ಬರ ನೆರಳು ಸಹ ಸೋಕಲ್ಲ. ಹೀಗಾಗಿಯೇ ಮೌನಕ್ಕೆ ಜಾರಿರೋ ದಾಸ ತಮ್ಮ ಜೀವನವನ್ನೇ ಕಥೆ ರೂಪಕ್ಕೆ ಇಳಿಸ್ತಿದ್ದಾರೆ. ಇಷ್ಟು ದಿನ ಹಂಗಾಯ್ತಂತೆ ಹಿಂಗಾಯ್ತಂತೆ ಅನ್ನೋ ಸುದ್ದಿ ಹಬ್ಬಿದ್ದು ಬಿಟ್ರೆ ಯಾರೊಬ್ಬರಿಗೂ ಅಸಲಿ ಸತ್ಯ ಗೊತ್ತಿಲ್ಲ. ಇದೇ ಕಾರಣಕ್ಕೆ ತಮ್ಮ ಜೈಲುವಾಸ ಕಥೆಯನ್ನ ತಾವೇ ಬರ್ಕೊಂಡು ಮುಂದೊಂದು ದಿನ ಸಿನಿಮಾ ಮಾಡ್ಬೇಕು ಅನ್ನೋ ಪ್ಲಾನ್ ಕೂಡ ಮಾಡಿದ್ದಾರಂತೆ. ಆದ್ರೆ ದರ್ಶನ್ ಯಾವಾಗ ರಿಲೀಸ್ ಆಗ್ತಾರೆ ಅನ್ನೋದೇ ಗೊತ್ತಿಲ್ಲ. ಹೀಗಾಗಿ ದರ್ಶನ್ ಯಾವಾಗ ಸಿನಿಮಾ ಮಾಡ್ತಾರೆ ಅನ್ನೋದನ್ನ ಈಗ್ಲೇ ಹೇಳೋದು ಅಸಾಧ್ಯದ ಮಾತು. ಬಾಲಿವುಡ್ನಲ್ಲಿ ಎದ್ದಿತ್ತು ಸಂಜು ಸುನಾಮಿ. ಸ್ಯಾಂಡಲ್ವುಡ್ನಲ್ಲಿ ದರ್ಶನ್ ಹೇಗೋ ಬಾಲಿವುಡ್ನಲ್ಲಿ ಸಂಜಯ್ ದತ್ ಕೂಡ ಹಾಗೆ. ಮೇಲಿಂದ ಮೇಲೆ ಜೈಲುವಾಸ ಅನುಭವಿಸಿ ಬಂದ ಸ್ಟಾರ್ ಹೀರೋ ಇವರು. ಸಿನಿಮಾ ರಂಗದಲ್ಲಿ ಪೀಕ್ನಲ್ಲಿರುವಾಗಲೇ ಸೆರೆವಾಸ ಅನುಭವಿಸಿದ್ರು. ಹೀಗಾಗಿಯೇ ಇವರ ಬಯೋಪಿಕ್ ಸಿನಿಮಾವಾಗಿ ರೂಪುಗೊಂಡಿತ್ತು. ಎರಡ್ ಸಾವಿರದ ಹದಿನೆಂಟರಲ್ಲಿ ರಿಲೀಸ್ ಆಗಿದ್ದ ಸಂಜು ಸಿನಿಮಾ ಬಾಲಿವುಡ್ನಲ್ಲಿ ಸುನಾಮಿ ಎಬ್ಬಿಸಿತ್ತು. ಬಾಕ್ಸ್ ಆಫೀಸ್ನಲ್ಲಿ ಬರೋಬ್ಬರಿ ಐನೂರು ಕೋಟಿಗೂ ಹೆಚ್ಚು ಹಣ ಕೊಳ್ಳೆ ಹೊಡೆದಿತ್ತು. ಹೀಗಾಗಿ ದರ್ಶನ್ರ ಸೆರೆವಾಸದ ಸಿನಿಮಾ ಬಂದ್ರೆ ಕುತೂಹಲ ಕೆರಳಿಸೋದ್ರಲ್ಲಿ ಅನುಮಾನವಿಲ್ಲ. Basavaraj Haranahalli, news eighteen, Ballari.
ಆಕೆ ಸರ್ಕಾರಿ ಕೆಲಸದಲ್ಲಿರೋ ಹೆಣ್ಮಗಳು. ತಿಂಗಳಿಗೆ ಏನಿಲ್ಲ ಅಂದ್ರೂ ನಲವತ್ತೈದು ಸಾವಿರ ಸಂಬಳ ಬರುತ್ತೆ. ಆದ್ರೂ ಈಕೆಗೆ ಮದ್ವೆ ಆಗೋ ಖಯಾಲಿ. ಸಿಕ್ಕ ಸಿಕ್ಕವರಿಗೆಲ್ಲ ಮದ್ವೆ ಆಗ್ತೀನಿ ಅಂತ ಉಂಡೆನಾಮ ಉಜ್ಜಿದವಳಿಗೆ ಖಾಕಿ ಕೋಳ ಬಿದ್ದಿದೆ.
ಕಣ್ಣ ಮುಂದೆ ಬಂದೆ ನೀನು ಅಂದೆ ಮೊದಲ ಕನಸು ಕಂಡೆ ನಾನು.
ಅಲೆಲೆಲೆಲೆಲೆ, ಏನ್ ಹಾಡು, ಏನ್ ಎಕ್ಸ್ಪ್ರೆಷನ್ನು! ಈ ವಯಸ್ಸಲ್ಲೂ ಅದೇನ್ ನುಲಿತವಳೆ ನೋಡ್ರಿ ಇವಳು. ಇವಳು ರಾಣಿ ಅಂತೆ, ಅದ್ಯಾರೋ ರಾಜ ಅಂತೆ. ಮಾಡಬಾರ್ದು ವಯಸ್ಸಲ್ಲಿ ಹೀಗೆ ವಿಡಿಯೋ ಮಾಡಿನೇ ಕಂಡೋರ್ ಮನೆಗೆ ಕೊಳ್ಳಿ ಇಟ್ಟಿದ್ದು. ನೋಡೋದಕ್ಕೆ ಸುಮಾರಾಗಿದ್ದಾಳೆ ಅಂತ ಈ ಆಂಟಿ ಹಿಂದೆ ಹೋದ್ರೆ ಲೈಫು ಗೋವಿಂದ ಗೋವಿಂದ ಗುಡಿಸಿ ಗುಂಡಾಂತರ ಮಾಡ್ಬಿಡ್ತಾಳೆ. ಕಣ್ಣಲ್ಲೇ ಮೋಡಿ ಮಾಡ್ತಾ ಇದ್ದಂತ ಈ ಸುಪನಾತಿಗೆ ಮದ್ವೆ ಆಗೋದು ಅಂದ್ರೆ ಒಂಥರ ಖಯಾಲಿ. ಗಂಡ ಇಲ್ಲದವಳಿಗೆ ಕಂಡ ಕಂಡವರಿಗೆ ಗಾಳ ಹಾಕೋದೆ ಫುಲ್ ಟೈಮ್ ಬಿಸ್ನೆಸ್ ಆಗೋಗಿತ್ತು. ಮದ್ವೆ ಆಗ್ತೀನಿ ಅಂತಾಳೆ, ಲಕ್ಷ ಲಕ್ಷ ಹಣ ಪೀಕ್ತಾಳೆ.
ಪರಿಚಯವಾದ ಹದಿನೈದು ದಿನಗಳಲ್ಲೇ ಏಳು ಲಕ್ಷ ಹಣ ಸ್ವಾಹ. ಇವಳು ಅಂತಿಂತ ಮಳ್ಳಿ ಅಲ್ಲ ಕಣ್ರಿ, ಮಾತಲ್ಲೇ ಮಧುಮಂಚ ತೋರಿಸ್ತಾ ಇದ್ದಂತ ಬಿಣ್ಣಾನ್ಗಿತ್ತಿ. ವಯಸ್ಸು ಏನಿಲ್ಲ ಅಂದ್ರೂ ಮೂವತ್ತೈದು ದಾಟಿದೆ. ನೋಡೋದಕ್ಕೂ ಆವರೇಜು. ಮದ್ವೆಯಾಗಿ ಗಂಡ ಬೇರೆ ತೀರ್ಕೊಂಡಿದ್ದಾನೆ. ಆದ್ರೂ ಈ ಚಿಣಿಮಿಣಿ ಚಿತ್ರಾಂಗಿಣಿಯ ಹಸಿ ಹಸಿ ನಾಟಕ ಮಾತ್ರ ನಿಂತಿಲ್ಲ. ಎರಡು ಮಕ್ಕಳ ತಾಯಿ ಆದ್ರೂ ಕೂಡ ಕಂಡೋರ ಜೀವನದಲ್ಲಿ ಆಟ ಆಡೋದನ್ನ ನಿಲ್ಲಿಸಿಲ್ಲ. ಮ್ಯಾಟ್ರಿಮೋನಿಯೇ ಈಕೆಯ ಅಡ್ಡ. ಇವಳ ಪ್ರೊಫೈಲ್ ಮೇಲೆ ಯಾರಾದ್ರೂ ಕಣ್ಣು ಹಾಕಿದ್ರೆ ಮುಗಿದೇ ಹೋಯ್ತು. ಕಲರ್ ಕಲರ್ ಕಾಗೆ ಹಾರಿಸುವಂತ ಮಾಯಾಂಗಿಣಿ ಲಕ್ಷ ಲಕ್ಷ ದೋಚ್ಕೊಂಡು ಹೋಗ್ತಿದ್ಲು. ಈಕೆ ಹೆಸರು ಕೋಮಲ ಅಂತ. ಹೆಸರಿಗೆ ತಕ್ಕಂತೆ ಕೋಮಲವಾಗಿನೇ ಹುಡುಗರನ್ನ ಮರಳು ಮಾಡ್ತಾ ಇದ್ದಂತ ನಾಟಿ ಆಂಟಿ ಈಕೆ. ಮೂಲತಃ ಶಿವಮೊಗ್ಗದವಳಾದಂತ ಕೋಮಲ ಸದ್ಯ ಬೆಂಗಳೂರಲ್ಲಿ ವಾಸ ಮಾಡ್ತಿದ್ದಾಳೆ. ಕೆಪಿಟಿಸಿಎಲ್ ನೌಕರನನ್ನ ಮದ್ವೆ ಆಗಿದ್ದಂತ ಕೋಮಲಾಗೆ ಎರಡು ಮಕ್ಕಳು ಸಹ ಇದ್ದಾರೆ. ಆದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಗಂಡ ಸಾವನ್ನಪ್ತಾ ಇದ್ದಂತೆ ಈಕೆಯ ನವರಂಗಿ ಆಟಗಳು ಶುರುವಾದ್ವು ನೋಡಿ. ಗಂಡ ಸಾವನ್ನಪ್ಪಿದ ಅನುಕಂಪದ ಆಧಾರದ ಮೇಲೆ ಈಕೆಗೊಂದು ಸರ್ಕಾರಿ ಕೆಲಸವನ್ನ ಕೂಡ ಕೊಡ್ಲಾಗಿತ್ತು. ತಿಂಗಳಿಗೆ ಏನಿಲ್ಲ ಅಂದ್ರೂ ನಲವತ್ತೈದು ಸಾವಿರ ಸಂಬಳ ಬರುತ್ತೆ. ಎಷ್ಟು ಸಾಕಲ್ವಾ ಮರ್ಯಾದೆಯಿಂದ ಜೀವನ ಸಾಗಿಸೋದಕ್ಕೆ. ಆದ್ರೆ ಈ ಆಂಟಿಗೆ ಕಂಡೋರ ಜೇಬಿಗೆ ಕೈ ಹಾಕೋ ಹುಚ್ಚು. ಹೀಗಾಗಿನೇ ಮ್ಯಾಟ್ರಿಮೋನಿಯಲ್ಲಿ ಗಾಳವನ್ನ ಹಾಕ್ತಾ ಇದ್ಲು.
ಆನ್ಲೈನ್ ಮ್ಯಾಟ್ರಿಮೋನಿಯಲ್ ಸೈಟಲ್ಲಿ, ಕಲ್ಯಾಣ್ ಮ್ಯಾಟ್ರಿಮೋನಿಯಲ್ ಸೈಟಲ್ಲಿ ಒಂದು ಪ್ರೊಫೈಲ್ ರೆಡಿ ಮಾಡಿ ಆ ಲೇಡಿ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಕಾನ್ಫಿಡೆನ್ಸ್ ಅವ್ರಿಗೆ ಕಾನ್ಫಿಡೆನ್ಸಿಂದ ತಗೊಂಡು ಅವ್ರ ಜೊತೆ ಮೋಸ ಮಾಡಿದ್ದಾರೆ.
ಒಬ್ರಲ್ಲ ಇಬ್ರಲ್ಲ ಮೂವರಿಗೆ ತೋಡಿದ್ಲು ಮದ್ವೆ ಖೆಡ್ಡ. ಈಕೆ ಅಂತಿಂತ ಅಸಾಮಿಯಲ್ಲ. ಕೆಲ ದಿನಗಳ ಹಿಂದೆ ಚಿಕ್ಕಬಳ್ಳಾಪುರ ಜಿಲ್ಲೆಯ ಗೌರಿಬಿದನೂರಿನ ರಾಘವೇಂದ್ರ ಅನ್ನೋರನ್ನ ಪರಿಚಯ ಮಾಡಿಕೊಂಡಿದ್ದಾಳೆ. ಹಾಯ್ ಹಲೋ ಅಂತ ಶುರುವಾದಂತ ಮಾತುಕತೆ ಮದ್ವೆವರೆಗೂ ಕೂಡ ಬಂದು ನಿಂತಿದೆ. ಬರೀ ಹದಿನೈದು ದಿನಗಳಲ್ಲಿ ಅದೇನ್ ಮೋಡಿ ಮಾಡಿದ್ಲೋ ಗೊತ್ತಿಲ್ಲ. ಈ ಆಂಟಿ ಕೈಗೆ ಏಳು ಲಕ್ಷದ ನಲವತ್ತು ಸಾವಿರ ಹಣ ಕೊಟ್ಟಿದ್ದಾನೆ. ಯಾವಾಗ ಹಣ ಸಿಕ್ತೋ ಕಿಲಾಡಿ ಆಂಟಿ ಎಸ್ಕೇಪ್ ಆಗಿದ್ದಾಳೆ. ಮಾತಲ್ಲೇ ಮಧುಮಂಚ ತೋರಿಸಿದವಳು ಹಣ ಎತ್ಕೊಂಡು ಜೂಟ ಆಗಿದ್ದಾಳೆ. ಯಾವಾಗ ಆಂಟಿ ಹುಂಡಿಯಲ್ಲಿ ಹಣ ಸ್ವಾಹ ಆಯ್ತೋ ರಾಘವೇಂದ್ರ ಅಲರ್ಟ್ ಆಗಿದ್ದಾನೆ. ಸೀದಾ ಚಿಕ್ಕಬಳ್ಳಾಪುರ ನಗರದ ಸೆನ್ ಪೊಲೀಸ್ ಠಾಣೆಗೆ ಬಂದು ದೂರನ್ನ ಕೊಟ್ಟಿದ್ದಾನೆ. ಅಖಾಡಕ್ಕಿಳಿದಂತ ಪೊಲೀಸರು ಕಿಲಾಡಿ ಕೋಮಲಾಳನ್ನ ಲಾಕ್ ಮಾಡಿದ್ದಾರೆ.
ತರ್ಟಿ ಫೈವ್ ಇಯರ್ಸ್ ಇದೆ, ಫಾದ್ ಹಸ್ಬೆಂಡ್ದು ಡೆತ್ ಆಗಿದೆ, ಮಕ್ಕಳು ವಗೇರ ಯಾರೂ ಇಲ್ಲ. ಸೊ ಅವ್ರದ್ದು ಕಂಪ್ಲೇಂಟ್ ಸೆನ್ ಸ್ಟೇಷನಲ್ಲಿ ನಾವು ರಿಜಿಸ್ಟರ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿದ್ದೀವಿ. ಮ್ಯಾಟ್ರಿಮೋನಿಯಲ್ ಸೈಟಲ್ಲಿ ಏನು ಪ್ರೊಫೈಲ್ ರೆಡಿ ಆಗಿದೆ ಮತ್ತು I P address ಪ್ರಕಾರ ಅದು ಪತ್ತೆ ಆಗಿದೆ. ಸೊ ಆ ಲೇಡಿಗೆ ನಾವು ಬೆಂಗಳೂರಿಂದ ಈಗ ಅರೆಸ್ಟ್ ಮಾಡಿ ಕರ್ಕೊಂಡು ಬಂದಿದ್ದೀವಿ.
ಯಾವಾಗ ಕಿಲಾಡಿ ಆಂಟಿ ಕಾಕಿ ಬಲೆಗೆ ಬಿದ್ಲೋ ಈಕೆಯ ಒಂದೊಂದೇ ಕತೆಗಳು ತೆರೆದುಕೊಳ್ಳೋದಕ್ಕೆ ಶುರುವಾಗಿದೆ. ರಾಘವೇಂದ್ರನಂತೆ ಇನ್ನೂ ಮೂರ್ನಾಲ್ಕು ಮಂದಿಗೆ ಉಂಡೆ ನಾಮ ಉಜ್ಜಿದ್ದಾಳೆ. ಗುಜರಾತ್ನಲ್ಲಿ ನೆಲೆಸಿರುವಂತ ಕುಂದಾಪುರ ಮೂಲದ ರಾಘವೇಂದ್ರ ಅನ್ನೋರ ಬಳಿಯೂ ಕೂಡ ಇದೇ ರೀತಿ ಇಪ್ಪತ್ತೈದು ಸಾವಿರ ಟೋಪಿಯನ್ನ ಹಾಕಿದ್ಲಂತೆ. ಹೀಗಾಗಿನೇ ಗುಜರಾತ್ನ ಧರಂಪುರ ಪೊಲೀಸ್ ಠಾಣೆಯಲ್ಲೂ ಈಕೆ ಮೇಲೆ ಕೇಸಿದೆ. ಅಷ್ಟೇ ಅಲ್ಲ, ಬೆಂಗಳೂರಿನ ನಾಗರಾಜ್ ಅನ್ನೋರ ಬಳಿಯೂ ಕೂಡ ಒಂದೂವರೆ ಲಕ್ಷ ಪಡೆದು ಮೋಸವನ್ನ ಮಾಡಿದ್ಲಂತೆ. ಹೀಗಾಗಿ ಅನ್ನಪೂರ್ಣೇಶ್ವರಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ದುರಂತ ಅಂದ್ರೆ ತಾವರೆಕೆರೆ ಮೂಲದ ಮಧುಸೂದನ್ ಅನ್ನೋರ ಜೊತೆ ಮದುವೆಯಾಗಿ ಎರಡು ತಿಂಗಳು ಸಂಸಾರ ಬೇರೆ ಮಾಡಿದ್ಲು. ಆಮೇಲೆ ಈ ಸಂಸಾರ ಆಟ ಸಾಕು ಅಂತ ಮನೆಯಲ್ಲಿದ್ದಂತ ಎಪ್ಪತ್ತು ಗ್ರಾಂ ಚಿನ್ನಾಭರಣ ಕದ್ದು ಎಸ್ಕೇಪ್ ಆಗಿದ್ಲು.
ಇನ್ವೆಸ್ಟಿಗೇಷನ್ ಟೈಮಲ್ಲಿ ನಮಗೆ ಬೇರೆ ಕೂಡ ಈ ಥರ ಮಾಹಿತಿ ಸಿಗುತ್ತೆ ಇದು ಈ ಥರ ಫಸ್ಟ್ ಕೇಸ್ ಇಲ್ಲ ಆ ಲೇಡಿದು. ಈ ಥರ ಮೂರು ಕೇಸಸ್ ಆಲ್ರೆಡಿ ನಮಗೆ ಪತ್ತೆ ಆಗಿದೆ. ಅಲ್ಲಿ ಒಂದು ಕೇಸ್ ಗುಜರಾತಲ್ಲಿ ರಿಜಿಸ್ಟರ್ ಆಗಿದೆ, ಒಂದು ಬೆಂಗಳೂರಲ್ಲಿ ರಿಜಿಸ್ಟರ್ ಇದೆ. ನಾವು ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಇನ್ವೆಸ್ಟಿಗೇಷನ್ ಮಾಡ್ತೀವಿ.
ಸದ್ಯಕ್ಕೆ ಈ ಆಂಟಿ ಹಿಂದೆ ಬಿದ್ದು ಮೂರ್ನಾಲ್ಕು ಜನ ಮೋಸ ಹೋಗಿದ್ದು ಗೊತ್ತಾಗಿದೆ. ಇನ್ಮೇಲೆ ಮತ್ತಷ್ಟು ಜನ ಹೊರಬಂದ್ರೂ ಕೂಡ ಅಚ್ಚರಿ ಇಲ್ಲ. ಒಟ್ನಲ್ಲಿ ಕಾಸು ಮಾಡೋದಕ್ಕೆ ಅಡ್ಡದಾರಿ ಹಿಡಿದಂತ ಚಿನಿಮಿನಿ ಚಿತ್ರಾಂಗಿನಿ ಈಗ ಚಿಂತಾಮಣಿಯ ಮಹಿಳಾ ಜೈಲನ್ನ ಸೇರಿದ್ದಾಳೆ. ಮನು ಹಾದ್ರಿಪುರ, News eighteen.
ಆಕೆಗಿನ್ನು ಜಸ್ಟ್ ಹದಿನಾಲ್ಕು ವರ್ಷ, ಒಂಬತ್ತನೇ ತರಗತಿ ಓದ್ತಿದ್ಲು. ಚೆನ್ನಾಗಿ ಓದಿ ಅಪ್ಪ ಅಮ್ಮನ ಆಸೆ ಈಡೇರಿಸಬೇಕು ಅಂತ ಕನಸು ಕಂಡಿದ್ಲು. ಆದ್ರೆ ನಾಲ್ವರು ಹುಡುಗರು ಮಾಡಿದ ಮಹಾಪರಾಧಕ್ಕೆ ಉಸಿರು ಚೆಲ್ಲಿದ್ದಾಳೆ. ಬಾಳಿ ಬದುಕಬೇಕಾದವಳು ಸಾವಿನ ಮನೆ ಸೇರಿದ್ದಾಳೆ.
ಟಾರ್ಚರ್ ಕೊಟ್ಟಿದ್ದು ನನಗೂ ಗೊತ್ತಾಗಲಿಲ್ಲ.
ಬಾಗ್ಲೆಲ್ಲ ತೆಗೆದ್ಬಿಟ್ಟು ಹೋಗಿ ಸುಮ್ಮನೆ ಸಿಗ್ ಸಿಗಾಕೊಂಡು ಹಿಂಗೆ ಸುತ್ಕೊಂಡು.
ಅಯ್ಯೋ ಶಿವಶಿವ, ಈ ತಂದೆ ತಾಯಿಯ ರೋಧನೆ ನೋಡ್ತಾ ಇದ್ರೆ ಕರುಳು ಹಿಂಡಿದಂತಾಗತ್ತೆ. ಇರೋ ಒಬ್ಬಳು ಮಗಳನ್ನೇ ಗಂಡು ಮಗನಂತೆ ಸಾಕಿದ್ರು. ತಮಗೆ ಎಷ್ಟೇ ಕಷ್ಟ ಇದ್ರೂ ಮಗಳಿಗೆ ಸಣ್ಣದೊಂದು ನೋವಾಗದಂತೆ ನೋಡಿಕೊಳ್ತಾ ಇದ್ರು. ಆದ್ರೆ ಹೆಗಲೆತ್ತರಕ್ಕೆ ಬೆಳೆದಿದ್ದ ಮಗಳು ಇವತ್ತು ಹೆಣವಾಗಿ ಮಲಗಿದ್ದಾಳೆ. ಕಾಲೇಜು ಪುಂಡರ ಕಾಟಕ್ಕೆ ಬೆಚ್ಚಿ ಬಿದ್ದವಳು ನೇಣಿನ ಕುಣಿಕೆಯಲ್ಲಿ ನೇತಾಡ್ತಿದ್ದಾಳೆ. ಹೋದಲ್ಲಿ ಬಂದಲ್ಲಿ ನಿತ್ಯ ಕೊಡ್ತಾ ಇದ್ರು ಕಾಟ. ಪ್ರೀತಿ ಪ್ರೇಮದ ಅಪಪ್ರಚಾರ, ಹುಡುಗಿ ಸೂಸೈಡ್. ಇವಳೇ ದುರಂತ ಅಂತ್ಯ ಕಂಡ ಮುದ್ದು ಮುಖದ ಸುಂದರಿ ಇಂಪನ. ಹನಕೆರೆಯ ಮನೆ ಪಕ್ಕದಲ್ಲೇ ಇದ್ದ ಶಾಲೆಯಲ್ಲಿ ಒಂಬತ್ತನೇ ತರಗತಿ ಓದ್ತಾ ಇದ್ಲು. ಇವಳಿಗೆ ಇನ್ನಿಲ್ಲದಂತೆ ಕಾಟ ಕೊಡ್ತಿದ್ದವರು ಗಗನ್, ಸಂಜಯ್, ಮಹೇಂದ್ರ ಹಾಗೂ ಲೋಹಿತ್ ಅಂತ. ಇವರಿಗೆಲ್ಲ ಇನ್ನೂ ಮೀಸೆಯೇ ಸರಿಯಾಗಿ ಬಂದಿಲ್ಲ. ಅಷ್ಟರಲ್ಲಾಗಲೇ ರ್ಯಾಗಿಂಗ್ ಮಾಡೋ ಮಟ್ಟಕ್ಕೆ ಬೆಳೆದಿದ್ರು. ಕಬಡ್ಡಿ ಪಂದ್ಯ ಇದೆ ಅಂತ ನಿನ್ನೆ ಮಂಡ್ಯಗೆ ಹೋಗಿದ್ಲು. ಅಲ್ಲಿಗೂ ಬಂದಿದ್ದ ಗಗನ್ ಅಂಡ್ ಗ್ಯಾಂಗ್ ನೀನು ಮಹೇಂದ್ರನನ್ನ ಪ್ರೀತಿಸ್ತಾ ಇದ್ಯಾ ಅಂತ ಕೊಡಬಾರದ ಕಾಟ ಕೊಟ್ಟಿದ್ದಾರೆ. ಕೊನೆಗೆ ಮಹೇಂದ್ರಗೆ ಕಾಲ್ ಮಾಡಿ ನಿನ್ನ ಡೌ ಇಲ್ಲಿದ್ದಾಳೆ ಅಂತ ಸಿಕ್ಕಾಪಟ್ಟೆ ಟಾರ್ಚರ್ ಕೊಟ್ಟಿದ್ರು.
ಕಬಡ್ಡಿ ಮ್ಯಾಚಿಗೆ ಬಂದಿದ್ಲು ಇದಕ್ಕೆ ಸ್ಟೇಡಿಯಮ್ಗೆ. ಇವರು ಕಾಲೇಜ್ಗೆ ಹೋಗ್ತಾರೆ, ಆ ಗಂಡ ಐಕ್ಳು, ಆ ಗಗನನ್ನು ಇವರು. ಅವ್ರೇನು ಮಾಡವ್ರೆ, ಅಲ್ಗೆ ಹೋಗವ್ರೆ. ಅಲ್ಗೆ ಹೋಗ್ಬಿಟ್ಟು ಇದು ಏ ನಿನ್ನ ಡವ್ವರು ಇದು ಇದು ಮಾಡ್ತಾನೆ ನೋಡು, ಫೋನ್ ಮಾಡ್ತಾನೆ ನಿನ್ನ ಡವ್ವು, ತಕೋ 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 ಅಂದವನೆ. ಇವಳು ಹಂಗಾದ್ರೆ ಏ ಹೋಗು ಹಂಗೆ ಹಿಂಗೆ ಅಂದವಳೆ ಅಂದರು ಕೇಳಲಿಲ್ಲ. ಬೇರೆ ಇನ್ನೊಬ್ಬನ ಹುಡುಗನ ಅವ್ರವರೇ ಮಾತಾಡ್ಕೊಂಡು ಈ ರಾಗಿಂಗು ಅವಳಿಗೆ ಹೆದರಿಕೆ ಇಡಬೇಕು ಅನ್ನು ಅನ್ನೋ ಮಟ್ಟದಲ್ಲಿ ಇವ್ರು ಹಿಂಗೆ ಹೇಳ್ಬಿಟ್ಟು ಏನು ಮಾಡಿಬಿಟ್ರು, ದಿನ ಎದುರ್ಸಕ್ಕೆ ಶುರು ಮಾಡವ್ರೆ.
ಇಂಪನಾಗೆ ಕಾಟ ಕೊಡ್ತಿದ್ದವರೆಲ್ಲ ಅಕ್ಕಪಕ್ಕದ ಮನೆಯವರೇ ಅಂತೆ. ಹೀಗಾಗಿ ಇಂಪನ ತಮ್ಮ ಅತ್ತೆ ಬಳಿ ಎಲ್ಲ ವಿಷಯ ಹೇಳಿಕೊಂಡಿದ್ಲು. ಯಾವಾಗ ಅತ್ತೆಗೆ ವಿಷಯ ಗೊತ್ತಾಯ್ತೋ ಹುಡುಗರ ಪೋಷಕರಿಗೆ ವಿಷಯ ಮುಟ್ಟಿಸಿದ್ರು. ಆದ್ರೆ ಅವ್ರು ಯಾರೂ ತಲೆ ಕೆಡಿಸಿಕೊಂಡಿರ್ಲಿಲ್ಲ. ನಮ್ಮ ಮಗನ ಸುದ್ದಿಗೆ ಬಂದ್ರೆ ತಲೆ ಮೇಲೆ ಕಲ್ಲು ಎತ್ ಹಾಕ್ತೀನಿ ಅಂತ ಬೆದರಿಕೆ ಬೇರೆ ಹಾಕಿದ್ರಂತೆ. ಹೀಗಾಗಿ ಪುಂಡರ ಹಾವಳಿ ಇನ್ನಷ್ಟು ಹೆಚ್ಚಾಗಿತ್ತು. ಇಂಪನಾಳ ಆಡಿಯೋವೊಂದನ್ನ ವೈರಲ್ ಕೂಡ ಮಾಡಿದ್ರು. ಇದು ಗೊತ್ತಾಗ್ತಾ ಇದ್ದಂತೆ ಇಂಪನ ಸಾವಿನ ಮನೆ ಸೇರಿದ್ದಾಳೆ.
ನನ್ನ ಮಗಳು ನಮ್ಮ ಅಪ್ಪನ ಗೊತ್ತಾದ್ರೆ ಇನ್ನು ಜಗಳಕ್ಕೆ ಹೋಯ್ತದೆ ಅನ್ನೋ ಮಟ್ಟದಲ್ಲಿ ಹೆದರ್ಕಂಡು ಏನು ಹೇಳ್ದೇನೆ ಈ ಥರ ಸೂಸೈಡ್. ಇವರು ರೇಗಿಸಿರೋದು ಗಗನು ಮತ್ತು ಅವರು ಸಹಚರರು ಹುಡುಗನಂಗೆ ಬೆಳೆಸಿದ್ದು, ಆದರೂ ಮೋಸ ಆಗೋಯ್ತು. ನನ್ನ ಮಗಳಿಗಾದ ಮೋಸ ಇನ್ಯಾರಿಗೂ ಬೇಡ. ಅವ್ರಿಗೆ ಎಲ್ಲ ಅವ್ರ ಸಹಚರಿಗೆ ಎಲ್ಲ ಶಿಕ್ಷೆ ಆಗಲೇಬೇಕು.
ಒಟ್ನಲ್ಲಿ ಆಡಿ ಬೆಳಿಬೇಕಾಗಿದ್ದಂತಹ ಮನೆ ಮಗಳು ಮಸಣ ಸೇರಿದ್ದಾಳೆ. ಕಾಲೇಜಿಗೆ ಹೋಗಿ ನಾಲ್ಕು ಅಕ್ಷರ ಕಲೀಲಿ ಅಂದ್ರೆ ಒಂದು ಹೆಣ್ಮಗಳ ಪ್ರಾಣವನ್ನೇ ತೆಗೆದಿದ್ದಾರೆ. ಪೊಲೀಸರು ಮುಂದೇನು ಕ್ರಮ ಕೈಗೊಳ್ತಾರೋ ಕಾದು ನೋಡಬೇಕು. Sunil Gowda, news eighteen, Mandya.
ಅದ್ಯಾಕೋ ಉತ್ತರ ಕರ್ನಾಟಕದಲ್ಲಿ ಮಳೆರಾಯನ ಅಬ್ಬರ ನಿಲ್ಲೋ ಹಾಗೆ ಕಾಣ್ತಿಲ್ಲ. ಮೇಲಿಂದ ಮೇಲೆ ನರೆ ನರಕ ದರ್ಶನ ತೋರಿಸ್ತಿದೆ. ಈಗ ತಾನೇ ನಿಧಾನಕ್ಕೆ ಕಣ್ಣು ಬಿಡ್ತಿದ್ದವರನ್ನ ವರುಣದೇವ ಮತ್ತೆ ಮುಳಿಗೇಳಿಸ್ತಿದ್ದಾನೆ.
ಯಾವಾಗಲೂ ವರ್ಷನೂ ಇದೆ.
ಮಳೆ ಜಾಸ್ತಿಯಾಗಿ ನಮ್ಮ ಮನೆಯನ್ನು ಕುಸಿದು ಬಿಟ್ಟಿದೆ.
ಮಾಘ ಆಯ್ತು, ಈಗ ಪುಬ್ಬ ಮಳೆ ಅಬ್ಬರ. ಮನೆ ಧರಾಶಾಹಿ, ಊರಿಗೆ ಊರೇ ಜಲಾವೃತ. ಕಳೆದ ಕೆಲವು ದಿನಗಳಿಂದ ಕೊಂಚ ಬಿಡುವು ಕೊಟ್ಟಿದ್ದ ಮಳೆರಾಯ ಈಗ ಮತ್ತೆ ಅಬ್ಬರಿಸುವುದಕ್ಕೆ ಶುರು ಮಾಡಿದ್ದಾನೆ. ನೆರೆ ನರಕಕ್ಕೆ ತತ್ತರಿಸಿ ಹೋಗಿದ್ದ ಉತ್ತರ ಕರ್ನಾಟಕ ಜನ ಮತ್ತೆ ಮುಳುಗೇಳೋಕೆ ಶುರು ಮಾಡಿದ್ದಾರೆ. ಕಲಬುರಗಿ, ಬೀದರ್, ಯಾದಗಿರಿಯಲ್ಲಿ ಊರು ಕೇರಿಯೆಲ್ಲ ಕೆರೆಗಳಂತಾಗಿವೆ. ಮಹಾಮಳೆಯ ಹೊಡೆತಕ್ಕೆ ಸಿಕ್ಕ ಸಿಕ್ಕ ವಸ್ತುಗಳೆಲ್ಲ ದಿಕ್ಕಾಪಾಲಾಗಿವೆ. ಮಳೆ ಅಬ್ಬರಿಸುವುದಕ್ಕೆ ಶುರುವಾದ್ರೆ ಎದುರಾಗೋ ಅವಾಂತರಗಳು ಒಂದೆರಡಲ್ಲ. ಬಿಟ್ಟು ಬಿಡದೆ ಸುರಿತಿರೋ ಮಹಾಮಳೆಗೆ ಕಲಬುರಗಿ ಜನ ತತ್ತರಿಸಿ ಹೋಗ್ತಿದ್ದಾರೆ. ಸೇಡಂ ತಾಲೂಕಿನ ಬೆನಕನಹಳ್ಳಿ ಗ್ರಾಮದಲ್ಲಿ ಮತ್ತೆ ನೆರೆ ನರಕ ಸೃಷ್ಟಿಯಾಗಿದೆ. ಹತ್ತಾರು ಮನೆಗಳಿಗೆ ನೀರು ನುಗ್ಗಿದ್ದು ಮಲ್ಲಿಕಾರ್ಜುನ ದೇವಸ್ಥಾನಕ್ಕೂ ವರುಣದೇವ ಜಲದಿಗ್ಬಂಧನ ಹಾಕಿದ್ದಾನೆ. ಕಲಬುರಗಿಯಲ್ಲಿ ಕಳೆದ ಮೂರ್ನಾಲ್ಕು ದಿನದಲ್ಲಿ ಮಹಾಮಳೆ ಸುರಿತಿದೆ. ಇದರ ಪರಿಣಾಮ ಮಳಖೇಡ ಗ್ರಾಮದಲ್ಲಿರೋ ರಾಷ್ಟ್ರಕೂಟರ ಕೋಟೆಯ ಬೃಹತ್ ಗೋಡೆ ನೆಲಕಚ್ಚಿದೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ. ಅಷ್ಟೇ ಅಲ್ಲ, ಪಿಡಿಎ ಇಂಜಿನಿಯರಿಂಗ್ ಕಾಲೇಜು ಮುಂಭಾಗದ ಡೈಮಂಡ್ ಪ್ಲಾಜಾ ಕಟ್ಟಡದ ನೆಲಮಹಡಿ ಸಂಪೂರ್ಣ ಜಲಾವೃತವಾಗಿದೆ. ಮಳೆಯ ಹೊಡೆತಕ್ಕೆ ಊರೂರೇ ಮುಳುಗ್ತಿದ್ರು ಅಧಿಕಾರಿಗಳು ಮಾತ್ರ ಕಣ್ಣೆತ್ತಿಯೂ ನೋಡ್ತಿಲ್ಲ ಅಂತ ಜನ ಹಿಡಿಶಾಪ ಹಾಕ್ತಿದ್ದಾರೆ.
ಸಾಕಷ್ಟು ಹಾನಿಯಾಗಿದೆ ಸರ್. ಲಾಕ್ ದೋನ್ ಲಾಕ್ ರೂಪಾಯಿ ಹಾನಿಯಾಗಿದೆ ಸರ್. ಈ ನೀರು ಮಳೆ ಬಂದ ಕಾರಣ ಸರ್. ಕಂಪೌಂಡ್ ಬಿದ್ದದ ಸರ್. ಬಾ ಸೈಡಿಗೆ ಕಂಪೌಂಡ್ ಬಿದ್ದ ಸಲ ಒಮ್ಮೆಗೆ ನೀರು ಬಂದಾವ, ಕರೆಂಟ್ ಹೋಗ್ಯಾವ, ಅದು ಮೋಟ್ರ್ ಬಂದಾಗ್ಯದ ರೀ. ಕರೆಂಟ್ ಇದ್ದರೆ ಮೋಟ್ರ್ ಆಟೋಮೆಟಿಕ್ ಚಾಲು ಆಗ್ತದೆ ರೀ. ಕರೆಂಟ್ ಹೋಗ್ಯಾವ, ಅದೇ ಟೈಮಿಗೆ ಒಂದು ದಬ್ಕಿ ಮಳೆ ಬಂದ್ರಿ, ಕಂಪೌಂಡ್ರ್ ಬಿದ್ದಕ್ಕೆ ಒಮ್ಮೆಲೆ ನೀರು ಬಂದಾವ ರೀ.
ಮಹಾಮಳೆ ಅಬ್ಬರಕ್ಕೆ ಬೀದರ್ ಜಿಲ್ಲೆಯ ಹಲವು ಗ್ರಾಮಗಳು ತೊಯ್ದು ತೊಪ್ಪೆಯಂತಾಗಿವೆ. ಔರಾದ್ ತಾಲೂಕಿನ ಜೋಜನಾ ಗ್ರಾಮದಲ್ಲಿ ಜೋರು ಮಳೆಗೆ ಮನೆಗೋಡೆ ಕುಸಿದು ಬಿದ್ದಿದೆ. ಇದರ ಪರಿಣಾಮ ಮನೆಯಲ್ಲಿದ್ದ ದವಸ ಧಾನ್ಯಗಳೆಲ್ಲ ನೀರು ಪಾಲಾಗಿವೆ.
ಮಳೆ ಜಾಸ್ತಿಯಾಗಿ ನಮ್ಮ ಮನೆಯನ್ನು ಕುಸಿದು ಬಿಟ್ಟಿದೆ. ಜಾಸ್ತಿ ಮಳೆಯಿಂದ ನಮ್ಮದು ತೋಲ್ ಇದಾಗಿತ್ತು, ಲಾಸ್ ಆಗಿದೆ. ಏನೋ ನಿಮ್ಗೆ ಗೌರ್ಮೆಂಟ್ ಪರಿಹಾರ ಸಿಗುತ್ತೆ ಅಂತೇಳಿ ನಾವು ಅನ್ಕೋತಿದ್ದೀವಿ. ಇದಕ್ಕೆ ಮುಂಚೆನೂ ನಮ್ಮದು ಎರಡು ಸಾವಿರ ಹತ್ತರಲ್ಲಿ ಮನೆ ಸುಟ್ಟಿತ್ತು. ಆವಾಗನೂ ಏನೂ ನಮಗೇನೂ ಗೌರ್ಮೆಂಟಿಂದ ಏನೂ ಸಹಾಯನೂ ಆಗಿಲ್ಲ. ಎಲ್ಲ ಗಡ್ ಬಡವ್ರು ನಾವು, ಏನೂ ಅನುಕೂಲನೂ ಆಗ್ತಾಯಿಲ್ಲ ಗೌರ್ಮೆಂಟಿಂದ, ಏನೂ ಇಲ್ಲ.
ಯಾದಗಿರಿ ಜಿಲ್ಲೆಯಲ್ಲೂ ಮಳೆರಾಯ ಅಬ್ಬರಿಸಿ ಬೊಬ್ಬಿರಿಯುತ್ತಿದ್ದಾನೆ. ಪಗಲಾಪುರ ಸೇತುವೆ ತುಂಬಿ ಹರಿಯುತ್ತಿದ್ದು ಸಂಪರ್ಕ ಕಡಿತಗೊಂಡಿದೆ. ಇನ್ನು ದೋರನಹಳ್ಳಿಯಲ್ಲಿ ಹಲವು ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ಹಸುಗೂಸಿನ ಜೊತೆ ಬಾಣಂತಿಯರೊಬ್ಬರು ಪರದಾಡಿದ್ದಾರೆ. ಒಟ್ನಲ್ಲಿ ಪುಬ್ಬ ಮಳೆ ರಾಜ್ಯದಲ್ಲಿ ಅಬ್ಬರಿಸುವುದಕ್ಕೆ ಶುರುವಾಗಿದ್ದು, ಉತ್ತರ ಕರ್ನಾಟಕ ಜನ ಜೀವ ಕೈಲಿ ಹಿಡ್ಕೊಂಡು ದಿನದೂಡ್ತಿದ್ದಾರೆ. Bureau report, news eighteen.